ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಅಲ್ಹಮ್ದುಲಿಲ್ಲಾಹ್, ಇವತ್ತು ಸುನ್ನಿ ಕನ್ನಡಿಗರ ಅನಿವಾಸಿ ಸಂಘಟನೆಯಾಗಿರುವ KCFನ ಜನ್ಮದಿನವಾಗಿದೆ. ಅಂದರೆ 11 ವರ್ಷ ಅದರ ಕಾರ್ಯಾಚರಣೆಗಳು ಯಶಸ್ವಿಯಾಗಿ ಪೂರ್ತಿಯಾಗುತ್ತಾ ಇದೆ. ಈ ಸಂದರ್ಭದಲ್ಲಿ, ಈ ಸಂಘಟನೆಯ ಆರಂಭದಲ್ಲಿ ನಮಗೆ ಇದಕ್ಕೆ ಸರ್ವಸ್ವವಾಗಿರುವಂತಹ ಸಾದಾತ್ಸ್ಗಳ, ಉಲಮಾಗಳ ದರ್ಗಾ ದರ್ಬಾರಿಗೆ ತೆರಳಿ ಜಿಯಾರತ್ ಮಾಡಲು ಬೇಕಾಗಿ KCF ಅಂತಾರಾಷ್ಟ್ರೀಯ ಸಮಿತಿ ಕರೆ ಕೊಟ್ಟಿದೆ. ಅದರ ಪ್ರಯುಕ್ತ ಇವತ್ತು ನಾವು ನಮ್ಮ ಕುರ್ರತ್ತು ಸಾದಾತ್ರವರ ಪವಿತ್ರವಾದ ದರ್ಬಾರಿನಲ್ಲಿದ್ದೇವೆ. ಈ ಸಂಘಟನೆಗೆ, ನಮ್ಮೆಲ್ಲ ಸುನ್ನಿ ಸಂಘಟನೆಗಳಿಗೆ ಸರ್ವಸ್ವವಾಗಿದ್ದ, ನಮಗೆ ಯಾವತ್ತೂ ಕೂಡ ದೊಡ್ಡ ಒಂದು ಶಕ್ತಿಯಾಗಿದ್ದ ಕುರ್ರತ್ತು ಸಾದಾತ್ ನಮ್ಮನ್ನು ಅಗಲಿ ಹೋದರು. ಆದರೂ ಕೂಡ ಅವರ ಆಧ್ಯಾತ್ಮಿಕವಾದ ಸಂಪೂರ್ಣವಾದ ಸಹಕಾರ ನಮ್ಮ ಜೊತೆ ಇದೆ ಎಂಬುದರಲ್ಲಿ ಯಾವ ಸಂಶಯ ಕೂಡ ಇಲ್ಲ. ಇವತ್ತು ಅಲ್ಹಮ್ದುಲಿಲ್ಲಾಹ್ KCFನ ಊರಿನಲ್ಲಿರುವ ನಮ್ಮ ಹಿರಿಯರು, ನಾಯಕರು, ಕಾರ್ಯಕರ್ತರು ಇಲ್ಲಿ ಬಂದು ಸೇರಿದ್ದಾರೆ. ಅಹ್ಲು ಸುನ್ನತಿ ವಲ್ ಜಮಾಅತ್ ಅದನ್ನು ಕಡಲಾಚೆಗೂ ಕೂಡ ದೊಡ್ಡ ಮಟ್ಟದಲ್ಲಿ ಬೆಳೆಸಲು ದೊಡ್ಡ ಶಕ್ತಿಯಾಗಿದೆ ನಮಗೆ KCF. ಊರಿನ ಅಹ್ಲು ಸುನ್ನತಿ ವಲ್ ಜಮಾಅತಿನ ಕಾರ್ಯಾಚರಣೆಗಳಿಗೆ, ಸಂಘಟನೆಗಳ, ಸಂಸ್ಥೆಗಳ ಬೆಳವಣಿಗೆಗಳಿಗೆ ಎಲ್ಲಕ್ಕೂ ಕೂಡ ಸಹಕಾರಿಯಾಗುವುದರೊಂದಿಗೆ ಅನಿವಾಸಿ ಸುನ್ನಿಗಳ ಒಂದು ಅಭಿಮಾನವಾಗಿ ಬೆಳೆದಿರುವಂತಹ ಈ ಸಂಘಟನೆಯ ಕಾರ್ಯಾಚರಣೆಗಳು ಇನ್ನಷ್ಟು ವ್ಯಾಪಿಸಲಿ, ಅದು ಜಗತ್ತಿನ ವಿವಿಧ ಕಡೆಗಳಿಗೆ ವ್ಯಾಪಿಸಿ ಸುನ್ನಿ ಕರ್ನಾಟಕದ ಒಂದು ಅಭಿಮಾನವಾಗಿ ಅದು ಬೆಳೆದು ಬರಲಿ, ಅಲ್ಲಾಹು ತಆಲಾ ತೌಫೀಕ್ ನೀಡಲಿ ಎಂದು ಈ ಸಂದರ್ಭದಲ್ಲಿ ಪ್ರಾರ್ಥಿಸುತ್ತಾ, KCF ಡೇಯ ಎಲ್ಲಾ ರೀತಿಯ ಶುಭ, KCF day ಎಂಬ ಈ ಶುಭ ದಿನಕ್ಕೆ ನಮ್ಮ KCFನ ಎಲ್ಲ ನಾಯಕರಿಗೂ ಕಾರ್ಯಕರ್ತರಿಗೂ SSF Karnataka ರಾಜ್ಯ ಸಮಿತಿಯ ವತಿಯಿಂದ ಎಲ್ಲಾ ರೀತಿಯ ಶುಭ ಹಾರೈಕೆಗಳನ್ನು ಹೇಳುತ್ತಿದ್ದೇನೆ. ಅಸ್ಸಲಾಮು ಅಲೈಕುಮ್.